ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸವಿರುಚಿ ಸೂಪರ್ ಕುಕಿಂಗ್ ಚಾನಲ್ಗೆ ಸ್ವಾಗತ. ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತುವುದರ ಮುಖಾಂತರ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಇದು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿಕೊಳ್ಳಬಹುದಾದಂತಹ ಒಂದು ರೆಸಿಪಿ ಎಳ್ಳು ಉಂಡೆ. ಸಿಹಿಯಾದಂತಹ ಸ್ವೀಟ್ ಆದಂತಹ ಒಂದು ಸಿಂಪಲ್ಲಾಗಿ ಮಾಡಿಕೊಳ್ಳಬಹುದಾದಂತಹ ಒಂದು ರೆಸಿಪಿ. ನೋಡಿ ಸ್ನೇಹಿತರೆ, ಎಳ್ಳು ಗ್ಯಾಸನ್ನು ಆನ್ ಮಾಡಿಕೊಂಡು ಹಂಚನ್ನಿಟ್ಟು ಸಿಂಪಲ್ಲಾಗಿ ಹುರಿದುಕೊಳ್ಳಬೇಕಾಗುತ್ತೆ. ಈ ಥರ ಹುರಿದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ಎಣ್ಣೆ ಇಲ್ಲದ ಹಾಗೆ ಹುರಿದುಕೊಳ್ಳಬಹುದು. ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ಎಳ್ಳು ಹಾಗೂ ಬೆಲ್ಲ, ಬೆಲ್ಲದಲ್ಲೇ ಮಾಡಬಹುದಾದಂತಹ ಒಂದು ಸಿಂಪಲ್ ರೆಸಿಪಿ. ನೋಡಿ ಸ್ನೇಹಿತರೆ, ಈ ಥರ ಹುರಿದುಕೊಳ್ಳಬೇಕಾಗುತ್ತೆ ಸಿಂಪಲ್ಲಾಗಿ. ನಂತರ ಒಂದು ಜಾರದಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಬೆಲ್ಲವನ್ನು ಹಾಕಿ ಈ ಥರ ರುಬ್ಬಿಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. ನಿಮಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ನೋಡಿ ಸ್ನೇಹಿತರೆ, ಈ ಥರ ಹಾಕಿಕೊಂಡು ಸಿಂಪಲ್ಲಾಗಿ ಉಂಡೆ ಮಾಡಿಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. ಚಿಕ್ಕ ಮಕ್ಕಳಿಗೆ ಸಹ ಮನೆಯಲ್ಲಿ ಕೊಡಬಹುದು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬೆಲ್ಲದ ಸ್ವೀಟ್ ಹಾಗೂ ಎಳ್ಳು ಒಂದು ವಿಟಮಿನ್ ಇರುವಂತಹ ಒಂದು ಪೌಷ್ಟಿಕ ಆಹಾರ. ನೋಡಿ ಸ್ನೇಹಿತರೆ, ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಯನ್ನು ಮಾಡಿಕೊಳ್ಳಬೇಕಾಗುತ್ತೆ. ಚಿಕ್ಕ ಮಕ್ಕಳಿಗೆ ಸಹ ತಿನ್ನಲು ಕೊಡಬಹುದು. ನೋಡಿ ಸ್ನೇಹಿತರೆ, ಈ ಥರ ಮಾಡಿಕೊಳ್ಳಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಬಂದಿದೆ. ನೋಡಿ, ಟ್ರೈ ಮಾಡಿ ಮನೆಯಲ್ಲೇ ಈ ಥರ ಚಿಕ್ಕದಾಗಿ ಸಿಂಪಲ್ಲಾಗಿ ರೆಸಿಪಿ. ಬೆಲ್ಲ ಹಾಗೂ ಎಳ್ಳು ಇದರಿಂದ ಮಾಡುವಂತಹ ಒಂದು ಸಿಂಪಲ್ ರೆಸಿಪಿ ಎಳ್ಳು ಉಂಡೆ. ಇದು ಜಾಸ್ತಿ ನಾಗರ ಅಮಾವಾಸ್ಯೆ ಎಂದು ಸಹ ಮಾಡುವರು. ಹಾಗೂ ಹಬ್ಬಕ್ಕೆ ಹಾಗೂ ಚಿಕ್ಕ ಮಕ್ಕಳಿಗೆ, ಅತಿಥಿಗಳಿಗೆ ಸಹ ಈ ಥರ ಮಾಡಿಕೊಡಬಹುದು. ಸಿಹಿಯಾದ ಸ್ವೀಟ್ ಆದಂತಹ ಒಂದು ಎಳ್ಳು ಉಂಡೆ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡುವರು. ಧನ್ಯವಾದಗಳು, ಹೋಗಿ ಬನ್ನಿ.